ಎಲ್ಲ ಪತ್ರಕರ್ತ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಈ ಪ್ರೆಸ್ ಕಾನ್ಫರೆನ್ಸ್ಗೆ ಮತ್ತು ಇಲ್ಲಿ ಬಂದಿರೋಂಥ ನಮ್ಮೆಲ್ಲ ಮುಖಂಡರು, ರೈತರುಗಳಿಗೂ ಸ್ವಾಗತ ಕೋರ್ತಾ, ಇವತ್ತೇನು Vrushabhavathi ಯೋಜನೆ ವಿಚಾರದಲ್ಲಿ ನೆಲಮಂಗಲದ ರೈತರ ಬಾಯಿಗೆ ಮಣ್ಣಾಕಕ್ಕೆ JDS ಮತ್ತು BJPಯವರು ಪ್ರಯತ್ನ ಬೀಳ್ತಾ ಇದ್ದಾರೆ. ಅವ್ರ ಭವಿಷ್ಯನ ಹಾಳು ಮಾಡಲಿಕ್ಕೆ ಹಗಲು ರಾತ್ರಿ ಪ್ರಯತ್ನ ಬೀಳ್ತಾ ಇರೋದು. ಇದರಲ್ಲಿ ಶಾಸಕರನ್ನಾಗಲಿ ಇನ್ನೊಬ್ರನ್ನಾಗಲಿ ಯಾರನ್ನೂ ಹಾಳು ಮಾಡೋಕ್ಕಾಗಲ್ಲ. ಒಂದು ಯೋಜನೆ ಸರ್ಕಾರ ಜನಗಳ ಪರವಾಗಿ ತಂದಾಗ ಆ ಯೋಜನೆ ಆಗಬಾರ್ದು ಅಂತ ವಿರೋಧ ಪಕ್ಷಗಳು ವಿರೋಧ ಮಾಡಿ, ಆ ಯೋಜನೆ ಆದರೆ ನಮ್ಮ ಪಾಪ್ಯುಲಾರಿಟಿ ಕಮ್ಮಿ ಆಗುತ್ತೆ ಅಂದಾಗ ಅದು ನೆಲಮಂಗಲದ ಜನತೆಯ ಭವಿಷ್ಯವನ್ನು ಹಾಳು ಮಾಡೋ ನಿಟ್ಟಲ್ಲಿ ತಗೊಂಡೋಗುತ್ತೆ. ಈಗ ತಮಗೆ ಗೊತ್ತಿರೋಂಗೆ ಪತ್ರಕರ್ತರಿಗೂ ತಾವು ಅವರು ಎಲ್ಲ ಹೇಳಿದಾಗ ಪ್ರಚಾರ ಮಾಡ್ತಾಯಿದ್ದೀರಿ, ಅದನ್ನು ಬೈಟ್ ತೊಗೊಂಡು ಜನಗಳ ದೃಷ್ಟಿಯಿಂದನೂ ಇನ್ನೊಂದು ಮೆಸೇಜ್ ಕೊಡೋಕೆ ಹೋಗ್ತಿದ್ವಿ. ಈ ಯೋಜನೆ ಪ್ರಾರಂಭ ಆಗೋದು ಯಲಹಂಕ ಕಾನ್ಸ್ಟಿಟ್ಯೂನ್ಸಿಯಿಂದ ಆಗುತ್ತೆ. ಯಲಹಂಕ ಕಾನ್ಸ್ಟಿಟ್ಯೂನ್ಸಿಲಿ 7 ಗ್ರಾಮಗಳಿದೆ. ಒಂದು ಹುಸ್ಕೂರು, ಅಗ್ರಹಾರ, ವಡೇರಳ್ಳಿ ಟ್ಯಾಂಕು, ಶ್ರೀನಿವಾಸಪುರ, ಉಚ್ಚೈನಪಾಳ್ಯ, ಕೋಡಿಪಾಳ್ಯ, ಅರ್ಶಿನಗುಂಟೆ. ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರು ಬಂದು ನೆಲಮಂಗಲದಲ್ಲಿ ಹೋರಾಟ ಮಾಡ್ತಾರೆ. ekrishnappa ಅವ್ರಿಗೆ ನಾನೊಂದು ಕೇಳಕ್ಕೆ ಬಯಸ್ತೀನಿ, ಯಾಕೆ ಸ್ವಾಮಿಯವರೇ ದಾಸಂಪುರದಲ್ಲಿ ಫಸ್ಟು ಹೋರಾಟ ಮಾಡಿ ತಾವು ಅಂದರೆ ದಾಸಂಪುರಕ್ಕೆ ರೈತರಿಗೆ ಅದು ಅನುಕೂಲವಾಗಿದೆ, ನೆಲಮಂಗಲದ ರೈತರಿಗೆ ಅದು ಕಕ್ಕಸ್ ನೀರಾಗಿದೆಯಾ? ಅಂದರೆ ದಾಸಂಪುರದಲ್ಲಿ ಅದು ಕಕ್ಕಸ್ ನೀರಲ್ವಾ? ಇವ್ರು ಬಂದು ಇಲ್ಲಿ ನೆಲಮಂಗಲದಲ್ಲಿ ಹೋರಾಟ ಮಾಡೋದು ಅರ್ಥ ಮಾಡ್ಕೋಬೇಕು ಜನ, ಇದರಿಂದ ಏನು ರಾಜಕೀಯ ಇದೆ ಅಂತ. ಯಲಹಂಕದಲ್ಲಿ BJP ಶಾಸಕರಿದ್ದಾರೆ, ಮೈತ್ರಿ ಪಕ್ಷದ ಶಾಸಕರಿದ್ದಾರೆ, ಹಂಗಾಗಿ ಯಲಹಂಕದಲ್ಲಿ ಹೋರಾಟ ಮಾಡಲ್ಲ, ಯಲಹಂಕಕ್ಕೆ ಈ ನೀರು ಚೆನ್ನಾಗಿರುತ್ತೆ. ನೆಲಮಂಗಲಕ್ಕೆ ಬಂದಾಗ ಇಲ್ಲಿ ವಿರೋಧ ಪಕ್ಷದ ಶಾಸಕರಿದ್ದಾರೆ, ಆಡಳಿತ ಪಕ್ಷದ ಶಾಸಕರಿದ್ದಾರೆ, ಇದು ಕಕ್ಕಸ್ ನೀರಾಗೋಗ್ಬಿಡುತ್ತೆ. ಆಮೇಲೆ ಒಂದು ಇದನ್ನು ಲೀಡ್ ಮಾಡ್ತಿರೋರ ಬಗ್ಗೆನೂ ನಾನು ಒಂದು ಹೇಳಕ್ಕೆ ಬಯಸ್ತೀನಿ. ಚೌಧರಿಯವರು ಯಾವ ರೀತಿ ಯಾವುದು ರೀತಿ ತಿಳ್ಕೊಂಡಿದ್ದಾರೆ, ಯಾರನ್ನು ಕನ್ಸಲ್ಟ್ ಮಾಡಿದ್ದಾರೆ, ಅವ್ರ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಯಾವ ನಿಟ್ಟಲ್ಲಿ ಯಾವ ಸೈಂಟಿಫಿಕ್ ರೀಸನ್ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಯಾವುದೂ ಇಲ್ಲ. ಒಂದೇ ಹೇಳೋದು ಅವ್ರು ಕಕ್ಕಸ್ ನೀರು, ಕಕ್ಕಸ್ ನೀರು, ಕಕ್ಕಸ್ ನೀರು. ಏನು Vrushabhavathi ಹರಿತಾ ಇರೋದನ್ನ ಫೋಟೋ ತೆಗೆದು ತಂದು ಹಾಕ್ತಾರೆ, ಇದೇ ನೀರನ್ನ ಹರಿಸ್ತಾರೆ ಅಂತ. ಇದು ಪ್ಯೂರಿಫೈ ಆಗುತ್ತೆ, ಆ ನಂತರ ಬಿಟ್ಟಾಗ ಇದೂ ಬಿಸ್ಲೆರಿ ವಾಟರ್ ಥರ ಇರುತ್ತೆ ಅನ್ನೋದನ್ನ ಜನಗಳಿಗೆ ಮರೆಮಾಚಿ ಜನಗಳನ್ನ ದಾರಿ ತಪ್ಪಿಸಿ ಅವ್ರ ಭವಿಷ್ಯನ ಬರ್ಡ್ ಮಾಡಬೇಕು. ಈಗಾಗಲೇ ನಾವು 1,500, 1,200, 2,000 ಅಡಿ ಒಂದು ಮಿನಿಮಮ್ ಬೋರ್ ಹಾಕ್ಸಿ ನಾವು ಮೋಟ್ರ್ ಹಾಕ್ಕೊಂಡು ಎಲೆಕ್ಟ್ರಿಕ್ ಕನೆಕ್ಷನ್ ತೊಗೊಂಡು ಮಾಡೋಕ್ಕೆ ಇವತ್ತು 10ರಿಂದ 12 ಲಕ್ಷ ರೈತನ ಖರ್ಚು ಬರ್ತಾ ಇದೆ. ಅದೇ 200ರಿಂದ 300 ಅಡಿಲಿ ನೀರು ಸಿಕ್ಕಿದ್ರೆ ಅವನಿಗೆ 2ರಿಂದ 3 ಲಕ್ಷ ರೂಪಾಯಲ್ಲಿ ಬೋರ್ವೆಲ್ ಆಗಿ ನೀರು ಆಚೆ ಬರುತ್ತೆ. ಇವತ್ತು ತರಕಾರಿ ಬೆಳೆದು ಜೀವನ ಮಾಡೋಕ್ಕೆ ಅವಲಂಬಿತರಾಗಿದ್ದಾರೆ ನೆಲಮಂಗಲದಲ್ಲಿ ಜನ. ಅವ್ರ ಜೀವನ ಭವಿಷ್ಯ ಉಜ್ವಲ ಆಗ್ತದೆ. ಆಗ ಅವ್ರಿಗೆ ಕಾಂಗ್ರೆಸ್ ಗೌರ್ಮೆಂಟ್ಗೆ ಮತ್ತು ಇಲ್ಲಿನ ಶಾಸಕರಿಗೆ ಹೆಸರು ಬರುತ್ತೆ ಅನ್ನೋ ಒಂದೇ ದುರುದ್ದೇಶದಿಂದ ಈ ಸಂಚನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಫಸ್ಟು ekrishnappa ಅವರು ಈ ನಿಟ್ಟಿನಲ್ಲಿ ಮತ್ತು BJP ಕಾರ್ಯಕರ್ತರು ಈ ನಿಟ್ಟಲ್ಲಿ ನನಗೊಂದು ಆನ್ಸರ್ ಕೊಡಬೇಕು. ಏನಂದರೆ, ಯಲಂಕಾಲಿ Vrushabhavathi ನೀರೇನು 7 ಕಾರಣಕ್ಕೆ ಈಗ ಈ ಸ್ಕೀಮಲ್ಲಿ ಪ್ಲಾನ್ ಆಗಿದೆ, ಅಲ್ಲಿ ಹೋಗ್ತಾ ಇರೋದು ನೀವು ಹೇಳ್ತೀರಾ ಕಕ್ಕಸ್ ನೀರೇನಾ ಅಥವಾ ಬಿಸ್ಲೆರಿ ವಾಟ್ರು ಯಾವುದಾದ್ರೂ ಸಪ್ರೇಟಾಗಿ ಅಲ್ಲಿನ ಲೈನಲ್ಲಿ ಬಿಡ್ತಾ ಇದ್ದೀರಾ? ಯಾಕೆಂದರೆ ಯಲಹಂಕ ಆದಮೇಲೆ ನೆಲಮಂಗ್ಲಕ್ಕೆ ಬರೋದು ನೀರು. ಸೊ ಇದಕ್ಕೆ ekrishnappa ಅವರು ಫಸ್ಟು ಯಲಹಂಕದಲ್ಲಿ ಹೋರಾಟ ಸ್ಟಾರ್ಟ್ ಮಾಡಿ ಅಲ್ಲೇ ಆ ಪೈಪ್ಲೈನ್ನ ಬಂದ್ ಮಾಡಿಬಿಟ್ರೆ ನೆಲಮಂಗ್ಲಕ್ಕೆ ನೀರೇ ಬರಲ್ಲ. ಯಾಕೆ ನೆಲಮಂಗ್ಲ ಯಲಹಂಕ ಆದವಾಗ ನೆಲಮಂಗ್ಲಕ್ಕೆ ಬಂದು ಯಾಕೆ ನೀವು ಹೋರಾಟ ಮಾಡ್ತಿದ್ರಿ ekrishnappa ಅವರೇ? ದಯವಿಟ್ಟು ಬಿಡಿ, ನೆಲಮಂಗ್ಲದಲ್ಲೂ ಗಂಡು ಮಕ್ಳಿದ್ದೀವಿ, ಗಂಡಸರಿದ್ದೀವಿ, ದಯವಿಟ್ಟು ತಮ್ಮ ಗಂಡಸ್ತನ ಏನನ್ನ ಇದ್ದರೆ ಯಲಹಂಕ ಕಾನ್ಸ್ಟಿಟ್ಯೂನ್ಸಿಲಿ ತೋರಿಸಿ, ಅಲ್ಲಿ ನಿಲ್ಲಿಸ್ಬಿಡಿ, ಅಲ್ಲಿ ಬಂದ್ ಮಾಡಿಬಿಡಿ. ಅಲ್ಲೇ ಸರಿ ಇಲ್ಲ ಅಂತ ಯಲಹಂಕದವ್ರು ರಿಜೆಕ್ಟ್ ಮಾಡಿದ್ರೆ ನಾವು ನೆಲಮಂಗ್ಲದಲ್ಲೂ ಅಲ್ಲಿಗೆ ನಮಗೆ ಬರೋದೇ ಇಲ್ಲ, ನಾವು ಸುಮ್ಮನೆ ಇರ್ತೀವಿ. ಇದೊಂದು ಕ್ವಶನ್ಗೆ ದಯವಿಟ್ಟು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಆನ್ಸರ್ ಮಾಡಿ. ಎರಡನೇದು, ಮಾನ್ಯ ಮಾಜಿ ಶಾಸಕರು 10 ವರ್ಷ ಅಧಿಕಾರ ಮಾಡಿದ್ದಾರೆ. 10 ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ, ಯಾವ ಯೋಜನೆ ಶಾಶ್ವತ ಯೋಜನೆಗಳನ್ನು ತರೋಕ್ಕಾಗಲಿಲ್ಲ. ಕುಮಾರಣ್ಣ CM ಇದ್ದರು, ಅವತ್ತು ಫಂಡ್ ತರಲಿಲ್ಲ. ಇವ್ರಿಗೆ ಕೆಲಸ ಮಾಡೋಕ್ಕೆ, ಜನಗಳು ಕೆಲಸ ಮಾಡೋಕ್ಕೆ ಟೈಮೇ ಇರಲಿಲ್ಲ. ಒಂದು ಏನಾಗಿತ್ತು, ಒಕ್ಕಲಿಗರು ಟೇಕ್ it for granted ಅಂತ ಓಟ್ ಹಾಕ್ತಿದ್ರು. ಇವ್ರು ಗೆದ್ಕೊಂಡು ಹೋಗಿ ಇವ್ರ ಗೋಮಾಳ ಮತ್ತು ಇನ್ನೊಂದು ಬಿಸ್ನೆಸ್ಸು, ಇವ್ರ ಕ್ಲಬ್ಬು, ಈ ಕಡೆನೇ ಅವರು ಗಮನ ಹರಿಸ್ತಾಯಿದ್ರು. ಈಗ ಅವ್ರಿಗೆ ಕೇಳೋದು, ಈ ಯೋಜನೆಯಿಂದ ನಾವು ಹೇಳೋದು ಫಸ್ಟು ನೀರು ಬರಲಿ. ನೀರು ಬಂದಾಗ ಅದು ಯೋಗ್ಯ ಅಲ್ಲ, ಭೂಮಿಗೆ ಹಿಂಗಕ್ಕೆ ಯೋಗ್ಯ ಅಲ್ಲ ಅದು ನೀರು ಅನ್ನೋದನ್ನ ಇವರು ಆ ನೀರನ್ನ ತೊಗೊಂಡೋಗಿ ಪ್ರೂವ್ ಮಾಡಿದ್ರೆ, ಆಮೇಲೆ ಇದು ಒಂದು ಸರ್ಕಾರದ ಪ್ರೋಗ್ರಾಮು, ಎಲ್ಲ ಟೆಕ್ನಿಕಲ್ ಟೀಮು ಅದಕ್ಕೆ ಬರಬೇಕಾದಂಥ ದೇಶ ವಿದೇಶದ ಮಿಷಿನರಿಗಳು ತಂದು ಸಂಸ್ಕರಿಸಿ ಅದನ್ನು ನೀರು ಬಿಟ್ಟು ಕೋಲಾರ ಭಾಗದಲ್ಲಿ ಆಲ್ರೆಡಿ ಸಕ್ಸಸ್ ಆಗಿದೆ. ಇದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋದರು, ನಮಗೆ ಸುಪ್ರೀಂ ಕೋರ್ಟ್ ಆರ್ಡ್ರನ್ನು ಕೊಡ್ತೀನಿ. ಸುಪ್ರೀಂ ಕೋರ್ಟಲ್ಲೂ ಏನು ಸ್ಟೇ ಕೊಟ್ಟಿದ್ರು, special leave petition number 45566 of 2009ನಲ್ಲಿ 19ನಲ್ಲಿ vacate ಆಗಿದೆ ಎಂಟ್ರಿ ಮಾಡು. ಏನು ಸುಪ್ರೀಂ ಕೋರ್ಟ್ ಹೇಳುತ್ತೆ, ಸೆಕೆಂಡರಿ ಟ್ರೀಟ್ಮೆಂಟ್ ವಾಟರು ಯೋಗ್ಯವಾಗಿದೆ, ಹಾಗಾಗಿ ಇದನ್ನು ರೈತರು ಬಳಸ್ಬೋದು, ಹಾಗಾಗಿ ಎಂಟ್ರಿ ಮಾಡ್ರೆ ಏನು ಕೊಟ್ಟಿದ್ದೋ ಹಿಂದಿನ ಆರ್ಗ್ಯುಮೆಂಟ್ ಕೇಳಿ ಅದನ್ನು ವೆಕೇಟ್ ಮಾಡಿ ತಾವು ಇದನ್ನು ಮುಂದುವರಿಸಿ ಯೋಜನೆನ ಅಂತ ಹೇಳಿದ್ದಾರೆ. ಈ ಯೋಜನೆ ಮುಂದುವರಿಸಿ ಅಂತ ಆದೇಶ ಆದಮೇಲೆ ಈ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜನ ಅದನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಅದನ್ನು ತಾವೇ ಪೇಪರಲ್ಲಿ ನ್ಯೂಸ್ ಮಾಡಿದ್ದೀರಿ, ತಡೆಯಾಜ್ಞೆ ತೆರವು ಸಂಭ್ರಮಾಚರಣೆ ಅಂತ. ಸೊ ಇವತ್ತು ನೂರಾರು ಟ್ಯಾಂಕ್ಗಳಿಗೆ ಏನು ನೀರು ಅಲ್ಲಿ ತುಂಬಿಸಿದ್ದಾರೆ, ಅಲ್ಲೆಲ್ಲ ಸಕ್ಸಸ್ ಆಗಿದೆ. ನೆಲಮಂಗಲದ ಒಂದು ಕಡೆನೇ ಯಾಕೆ ತೊಂದರೆ ಆಗುತ್ತೆ? ತಾವು ನೋಡಿರ್ಬೋದು, ನಿನ್ನೆ ಕ್ಯಾಬಿನೆಟ್ಟಲ್ಲಿ ಮತ್ತೆ ಶಿಡ್ಲಿಘಟ್ಟ ಚಿಂತಾಮಣಿಗೆ ಇದೇ KC valley ಮತ್ತು HN ವ್ಯಾಲಿದು ನೀರು ಕೊಡಲಿಕ್ಕೆ ಬಜೆಟ್ ಅಪ್ರೂವಲ್ ಆಗಿದೆ. ಶಿಡ್ಲಿಘಟ್ಟಲ್ಲಿ ಯಾರಿದ್ದಾರೆ ಸ್ವಾಮಿ MLA? JDS MLA ಇದ್ದಾರೆ. ಮತ್ತು ಯಾಕೆ ಅವ್ರು ರಿಕ್ವೆಸ್ಟ್ ಕೊಟ್ಟರು, ಯಾಕೆ ಮಾಡಿಸ್ಕೊತಾವ್ರು ಅದನ್ನು ಯೋಜನೆನ?
ಯಾಕೆ ಸ್ವಾಮಿ ನೆಲಮಂಗ್ಲದ ಜನದ ಹೊಟ್ಟೆ ಮೇಲೆ ಹೊಡಿತೀರಿ ನೀವು? JDS ಮತ್ತು BJP ಸೇರ್ಕೊಂಡು ಯಾಕೆ ಹೊಟ್ಟೆ ಮೇಲೆ ಹೊಡಿತೀರಿ? ನೆಲಮಂಗ್ಲದ ಜನಕ್ಕೆ ನೀರು ತುಂಬ ಮರೀಚಿಕೆ ಆಗಿದೆ. ಆ ನೀರು ಬರಲಿ, ನೀರು ಬಂದ ಮೇಲೆ ಅದನ್ನು ನೀವು ಲ್ಯಾಬಿಗೆ ಕೊಡಿ, ನಾವು 4 ಜನ ಲ್ಯಾಬಿಗೆ ಕೊಡ್ತೀವಿ ಇಂಡಿಪೆಂಡೆಂಟಾಗಿ. 4 ರಿಪೋರ್ಟ್ ಇಟ್ಕೊಂಡು ಚರ್ಚೆ ಮಾಡೋಣ ತಮ್ಮ ಮುಂದೆನೆ. ಆ ರಿಪೋರ್ಟ್ಗಳಲ್ಲಿ ಇದು ಯೋಗ್ಯ ಅಲ್ಲ ಅಂದಾಗ ಸ್ಟಾಪ್ ಮಾಡೋಣ, ಅವಾಗ ಹೋರಾಟ ಮಾಡೋಣ. ಈಗ ಒಂದು ಯೋಜನೆ ಬಂದಿದೆ, ಇಲ್ಲಿ ಕೆಲವರು ತಮಗೂ ಗೊತ್ತಿದೆ ಇವರೆಲ್ಲ ಎಲ್ಲಿ ಕೆಲಸ ಮಾಡ್ತಿದ್ರು ಅಂತ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಯಾರ್ಯಾರಿಗೆ ಧಮಕಿ ಹಾಕ್ಕೊಂಡು ಯಾವ ಥರ ವಸೂಲಿ ಮಾಡ್ಕೊಂಡು ಕೆಲಸ ಮಾಡ್ತಿದ್ರು ಅಂತ. ಹಿಂದೆ ಎಲ್ಲ ಇವ್ರು ಯಾರು, ಹಿಂದೆ ಕೆಲವು JDS ಕಾಂಟ್ರಾಕ್ಟರ್ಗಳು ಹೆಂಗಿದೆ ಅಂದರೆ, ಯಾರನ್ನ ಬೆಂಗಳೂರು ಕಾಂಟ್ರಾಕ್ಟರ್ ಬಂದರೆ ಅವ್ರನ್ನ ಸ್ಟಾಪ್ ಮಾಡಿ ಅವ್ರ ಹತ್ರ ಮಾಮೂಲಿ ಇಸ್ಕೊಂಡು ಜೀವನ ಮಾಡ್ತಿದ್ದಂಥ ಕಾಲನೂ ಇದ್ದಾವೆ.
ಮಾಡಿಸಾಯ್ತು ಅಲ್ಲಿ ಮನೆಯಲ್ಲಿ, ಇಲ್ಲೂ ಮಾಡಿಸಾಯ್ತು, ಅಲ್ಲೂ ಮಾಡಿಸಾಯ್ತು. ಇಲ್ಲಿ ಗೌಡ್ರು ಮಾತಾಡ್ತಾರೆ, ನಾನು ಇದು ಗೌಡ್ರು ಆದ್ಮೇಲೆ ನಾನು ಮಾತಾಡ್ತೀನಿ.
ಈಗ ಈ ಕಾಂಟ್ರಾಕ್ಟರ್ಗಳು ಕೊಡಬೇಕಾ ಮಾಮೂಲಿನ? ಏನಕ್ಕೆ ಹೋರಾಟ ಮಾಡ್ತಾ ಇದ್ದೀರಿ? ಜನದ ಹಿತದೃಷ್ಟಿ ಇದ್ದಿದ್ರೆ ನೀವು ಕರ್ಕೊಂಡೋಗಿ ಜನಗಳನ್ನ ಅಲ್ಲಿ ತೋರಿಸಿ ನೋಡಿ ಇದು ಸರಿ ಇಲ್ಲ ಅಂತ ರೈತರ ಹತ್ರ ಕನ್ವಿನ್ಸ್ ಮಾಡಿ ಕರ್ಕೊಂಬಂದು ಹೋರಾಟ ಮಾಡಿ. ಅಲ್ಲಿ ಇಲ್ಲೇ ಯಾರು ಎಲ್ಲೂ ಬೇಡ, ಯಲಹಂಕ ವಿಶ್ವನಾಥ್ MLA ಅವರ ಊರಿಗೆ ಕರ್ಕೊಂಡೋಗಿ ಸಿಂಗನಾಯಕನಹಳ್ಳಿಗೆ ನೋಡಿ, ಸಿಂಗನಾಯಕನಹಳ್ಳಿ ಮತ್ತು ಅದ್ರ ಪಕ್ಕದ ಟ್ಯಾಂಕು ಎರಡು ಇವತ್ತು ತುಂಬಿದೆ. ಏನು ಟ್ಯಾಂಕು ಅದೇ ಇದೆ, Vrushabhavathi ಇದ್ರದ್ದು ನೀರಿಂದ ಟ್ಯಾಂಕು ತುಂಬಿದೆ, KC ವ್ಯಾಲಿಯಿಂದ ಟ್ಯಾಂಕ್ ತುಂಬಿದೆ. ತಮಗೆ ನೋಡಿ ಇವತ್ತು ಗೂಗಲ್ ಇಮೇಜ್ ತಂದಿದ್ದೀನಿ, ಎರಡೂ ಟ್ಯಾಂಕ್ಗಳು ತುಂಬಿದೆ, ಸಿಂಗನಾಯಕನಹಳ್ಳಿ ಮತ್ತು ಹಾರೋಹಳ್ಳಿ ಟ್ಯಾಂಕ್ಗಳು. ಇವೆರಡೂ ಟ್ಯಾಂಕ್ಗಳ ಹತ್ರ ತಾವು ಕರ್ಕೊಂಡೋಗಿ, ನಾನೊಂದು ಪತ್ರಿಕಾ ಮಾಧ್ಯಮದವ್ರಿಗೆ ರಿಕ್ವೆಸ್ಟ್ ಮಾಡೋದು, ತಮ್ಮದು ಸಾಮಾಜಿಕವಾದ ಜವಾಬ್ದಾರಿ ಇದೆ, ತಾವು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ 4ನೇ ಅಂಗ ಅಂತ ತಿಳ್ಕೊಂಡಿದ್ದೀವಿ. ದಯವಿಟ್ಟು ಈ ತಪ್ಪು ಮಾಹಿತಿಗಳನ್ನೇ ತಾವು ತುಂಬ ಬಿತ್ತರ ಮಾಡಿ ಜನಗಳನ್ನ ದಾರಿ ತಪ್ಪಿಸೋಕ್ಕೆ ದಾರಿ ಮಾಡಿಕೊಡ್ಬೇಡಿ. ದಯವಿಟ್ಟು ಇವೆರಡೂ ಇದು ನಮಗೆ ದೂರ ಇಲ್ಲ, ತುಂಬ ಹತ್ರದಲ್ಲಿದೆ. ಇಲ್ಲಿ ಹೋಗಿ ಇಲ್ಲಿನ ರೈತರನ್ನ ವಿಚಾರ ಮಾಡಿ, ಇದು ಸರಿ ಇಲ್ಲ ಅಂದರೆ ನೀವು ಬಂದು ಹೇಳಿ, ಇದು ಸರಿ ಇಲ್ಲ ಸರ್, MLA ಅವ್ರಿಗೂ ಹೇಳಿ, ಸರ್ಕಾರಕ್ಕೂ ಹೇಳಿ. ಇಲ್ಲೆಲ್ಲ ರೈತರಿಗೆ ಅದೇನೋ ಹೇಳ್ತಾರೆ, ಅದೇನೇನೋ ಕಾಯಿಲೆ ಬಂದ್ಬಿಟ್ಟವೆ, ಎಲ್ಲ ಸತ್ತು ಹೋಗ್ಬಿಟ್ಟವ್ರು ಅವ್ರ ಊರುಗಳಿಗೆಲ್ಲ ಅಂತ ಭಾಷಣ ಮಾಡ್ತಾರೆ. ದಯವಿಟ್ಟು ದೂರ ಇಲ್ಲ, ಸತ್ತೋಗಿದ್ರೆ ಎಲ್ಲರಿಗೂ ಗೊತ್ತಾಗೋದು. ದಯವಿಟ್ಟು ಹೋಗಿ ತಾವು ಈ ಗ್ರಾಮದಲ್ಲಿ ನಾವೇ ವ್ಯವಸ್ಥೆ ಮಾಡ್ತೀವಿ. ನೀವು ಮೀಡಿಯಾದವ್ರು ಯಾವತ್ತಾದ್ರೂ ಹೋಗೋದಿದ್ರೆ ಅದಕ್ಕೆ ವೆಹಿಕಲ್ಲು ಮತ್ತು ಸಾರಿಗೆ ವ್ಯವಸ್ಥೆಗಳು, ಊಟದ ವ್ಯವಸ್ಥೆ ಎಲ್ಲನೂ ಕೂಡ ನಾವು ಮಾಡ್ತೀವಿ. ದಯವಿಟ್ಟು ತಾವು ಒಂದು ಡೇಟ್ ಮಾಡಿ ನಮಗೆ ಡೇಟ್ ಕೊಡಿ. ಆ ಡೇಟಲ್ಲಿ ಎಲ್ಲಿಗೂ ಬೇಡ, ಯಲಹಂಕ ಕಾನ್ಸ್ಟಿಟ್ಯೂನ್ಸಿಲಿ 2 ಕೆರೆ ಇವತ್ತು ತುಂಬಿದೆ, ಆ ಕೆರೆಗೆ ಹೋಗೋಣ, ಆ ಕೆರೆ ಅಕ್ಕಪಕ್ಕ ಗ್ರಾಮನೂ ಗ್ರಾಮಸ್ಥರನ್ನ ಮೀಟ್ ಆಗೋಣ. ಇದೇನಾದರೂ ಸರಿ ಇಲ್ಲ ಅಂದರೆ ನಾವು ಬಂದು ನಿಮ್ಮ ಜೊತೆ ಹೋರಾಟಕ್ಕೆ ನಿಂತ್ಕೋತೀವಿ, ಹೋರಾಟ ಮಾಡೋಣ, ಈ ನೀರು ಬರೋದು ಬೇಡ. ಸೊ ಇಷ್ಟಿದ್ದು ಏನೂ ತಿಳಿದೇನೆ, ತಿಳುವಳಿಕೆನೇ ಇಲ್ಲ ಅವ್ರಿಗೆ. ಇದ್ರ ಬಗ್ಗೆ ಒಂದು ಗೂಗಲ್ ಸರ್ಚ್ ಮಾಡಿದ್ರೆ ಎಲ್ಲ ರಿಪೋರ್ಟ್ಸ್ ಇರುತ್ತೆ, ಎಜುಕೇಷನ್ನೇ ಇಲ್ಲ. ಅವರು ಇವಾಗ ಕೂತ್ಕೊಂಡು ಏನೇನೋ ಭಾಷಣ ಹೊಡಿತಾರೆ. ಸೊ ನಾ ಕೇಳೋದು, ಇಲ್ಲಿ ಇರೋದು ಯಾರು? BJP MLA 4 time 5 time ಗೆದ್ದಿದ್ದಾರೆ ವಿಶ್ವನಾಥ್ ಅವರು. ಇವ್ರ ಮೇಲೆ ಇವ್ರು ಯಾಕೆ ಹೋರಾಟ ಮಾಡ್ತಾ ಇಲ್ಲ, ಈ ನೀರು ಬೇಡ ಅಂತ ದಯವಿಟ್ಟು ಹೇಳಿ. 7 ಕೆರೆಗೆ ತೊಗೊಂಡಿದ್ದಾರೆ. ಅವ್ರು ಒಂದು ಹೇಳಿದ್ರು, ನಮ್ದ ಇಲ್ಲಿ ಗಲಾಟೆ ಆದಾಗ ನಿಮ್ಗೆ ಯಾರಿಗೂ ಬೇಡದಿದ್ರೆ ನನಗೆ ಕೊಡಪ್ಪ, ನಮ್ಮಲ್ಲಿಂದ ತುಂಬ ಕೆರೆ ಇದ್ದಾವೆ, ನಮಗೆ ಬೇಕು ಕೊಡಿ ಅಂತ ಹೇಳಿದ್ರು. ಆ ನಂತರ ಈಗ ಸದ್ಯದಲ್ಲಿ ಸೋಮಣ್ಣವರು ಒಂದು ಲೆಟ್ರ್ ಬರೆದಿದ್ದಾರೆ. ಯಾರಕ್ಕೆ? ಮಾನ್ಯ ಮುಖ್ಯಮಂತ್ರಿಗಳಿಗೆ ಸೋಮಣ್ಣವರು ದಿನಾಂಕ 28/2/25 ಒಂದು ಲೆಟ್ರ್ ಬರೆದಿದ್ದಾರೆ.
ಕೇಂದ್ರ ಸಚಿವರು ಎಷ್ಟು ಟೈಮ್ MLA ಆಗಿದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ, ಅವ್ರಿಗಿಂತ ದೊಡ್ಡವರ ಮಾನ್ಯ ಜಗದೀಶ್ ಚೌಧರಿ ಅವರು, ಮಾನ್ಯ ಅರುಣ್ ಕುಮಾರ್ ಅವರು. ಸೋಮಣ್ಣ ಅವ್ರು ಲೆಟ್ರ್ ಬರೆದು ಏನು ಕೇಳ್ತಾರೆ, ಈ ಎರಡನೇ ಪ್ರಾಜೆಕ್ಟಲ್ಲಿ ಏನು ನಡೆಸ್ತಿದ್ದೀರಿ Vrushabhavathi, ತುಮಕೂರು ಗ್ರಾಮಾಂತರಕ್ಕೆ ಬರೀ 7 ಕೆರೆ ಕೊಟ್ಟಿದ್ದೀರಿ, ನಮ್ಮ ತುಮಕೂರಲ್ಲಿ 259 ಕೆರೆ ಇದೆ, ನನ್ನ ಗ್ರಾಮಾಂತರದಲ್ಲಿ ತುಂಬ ತೊಂದರೆ ಇದೆ ನೀರಿಗೆ, ಅಂಡರ್ ವಾಟ್ರದು, ನಮಗೆ 34 ಕೆರೆಗೆ ದಯವಿಟ್ಟು ತಾವು 34 ಕೆರೆಗೆ ಈ ಟ್ರೀಟೆಡ್ ವಾಟರ್ನ ಅವಕಾಶ ಮಾಡಿಕೊಡಿ ಅಂತ ಸೋಮಣ್ಣವರು ಕೇಳ್ಕೊಂಡಿದ್ದಾರೆ. ಯಾವತ್ತು ನೋಡ್ಕೊಳ್ಳಿ, 28/2/25ರಲ್ಲಿ. ಸೋಮಣ್ಣನ ಮನೆ ಹತ್ರ ಘೇರಾವ್ ಮಾಡಿ ಜಗದೀಶ್ ಚೌಧರಿ ಅವರೇ, ಸೋಮಣ್ಣನ ಮನೆ ಹತ್ರ ಮಾಡಿ, ಸುರೇಶ್ ಗೌಡ್ರನ್ನ ಕೇಳಿ ಈ ವಾಟ್ರ್ ಬೇಕಾ ಬೇಡವಾ ಅಂತ. ತಮ್ಗೆ ಅಕ್ಕಪಕ್ಕನೇ ಇರ್ತಾರೆ, ತಾವು ಫೋನ್ ಹಾಕಿದ್ದು ಓಡ್ ಬಂದು ಧುಮುಕ್ತಾರೆ ಸುರೇಶ್ ಗೌಡ್ರು, ಆಯ್ತಲ್ಲ, ಕೇಳಿ. ಸೊ BJPಯವ್ರಿಗೆ ಏನಾಗಿದೆ, ಭ್ರಮ ನಿರಸನ ಆಗಿಬಿಟ್ಟಿದ್ದಾರೆ. ಅವ್ರಿಗೇನಾಗಿದೆ, ಯಾವತ್ತು ಮೀಡಿಯಾದಲ್ಲಿ ಇದ್ಬಿಟ್ರೆ ಏನೋ ಒಂದು ಸುಳ್ಳು ಆಪಾದನೆಗಳು ಮಾಡಿಬಿಟ್ರೆ ಅದೆಲ್ಲ ಪ್ರೂವ್ ಆಗೋಗುತ್ತೆ, ಇದೇ ಸತ್ಯ ಅಂತ ನಾವು ಪ್ರೂವ್ ಮಾಡ್ಬಿಡ್ಬೋದು 10 ಸಲ ಸುಳ್ಳು ಹೇಳಿದ್ರೆ ಅಂತ. ಜನ ಅಷ್ಟು ದಡ್ರಲ್ಲ, ನಮ್ಮ ಗ್ರಾಮಗಳ ರೈತರುಗಳು ದಡ್ರಲ್ಲ. ನೀವು ಯಾವುದೇ ಗ್ರಾಮದಲ್ಲಿ ಹೋಗಿ ಕೇಳ್ರಿ, ಬರಲಿ ಬಿಡ್ರಪ್ಪ ನೀರು ಫಸ್ಟು, ಆಮೇಲೆ ನೋಡೋಣ, ಅದು ಸರಿ ಇಲ್ದಿರ ಆಮೇಲೆ ಹೇಳೋಣ ಅಂತ ಅವ್ರೆ. ಇವರು ಮದುವೆನೇ ಮಾಡೋಂಗಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ, ಮದುವೆನೇ ಮಾಡೋಂಗಿಲ್ಲ, ಮಕ್ಕಳು ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ನಮ್ಮ ದೇಶದಲ್ಲಿ ಇದು ಇಲ್ಲಿಗಲ್ ಅಂತ ಹೇಳೋದು ನಾನು. ಯಾಕೆಂದರೆ ಆ ಕಾರ್ಯಕ್ರಮ ಇನ್ನೂ ಎಕ್ಸಿಕ್ಯೂಟ್ ಆಗಲಿಲ್ಲ, ಇನ್ನೂ ನೀರು ಬರಲಿಲ್ಲ ಕೆರೆಗೆ, ನೀರಿಗೆ ಕೆರೆಗೆ ಬಂದಿಲ್ಲ, ಆಗಲೇ ಬಾಯ್ ಬಡ್ಕೋತಾವ್ರೆ ಏನಂತ, ಎಲ್ಲ ಕಕ್ಕಸ್ ನೀರು ಕಕ್ಕಸ್ ನೀರು. ಅದು ಹೇಳೋಕ್ಕಾದ್ರೂ ನಾಚಿಕೆ ಆಗದ್ವಾ? ಈ ಡಬಲ್ ಟ್ರೀಟೆಡ್ ವಾಟ್ರು BWSSB ಅವರು ಒಂದು ಸಂಸ್ಥೆ, ಸರ್ಕಾರದ ಅಂಗಸಂಸ್ಥೆ, ಆ ಸಂಸ್ಥೆ ಇದನ್ನು ತಗೊಂಡು ಸೈಂಟಿಫಿಕ್ಕಾಗಿ ಮಾಡ್ತಾಯಿದ್ದಾರೆ. ನಾನು ಇದು ಮಾಜಿ ಶಾಸಕರನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ, ಇದು ಯಾವಾಗ ಸ್ಯಾಂಕ್ಷನ್ ಆಗಿದ್ದು? ಇದು ಸ್ಯಾಂಕ್ಷನ್ ಆಗಿದ್ದಾಗ ಯಾರು ಗೌರ್ಮೆಂಟ್ ಇತ್ತು? ಆವಾಗ ನೀವು ಸ್ವಾಗತ ಮಾಡಿರಲ್ವ ಇದನ್ನು, Vrushabhavathi ಇದನ್ನು? ಈಗ ಯಾವ ಕಾರಣಕ್ಕೆ ವಿರೋಧ ಮಾಡ್ತೀರಿ? ಏನು ಚೇಂಜ್ ಆಫ್ ಸರ್ಕಮ್ಸ್ಟೆನ್ಸಸ್ಸು? ಆ ನಂತರ ಇನ್ನೊಂದು, ಜನಗಳಿಗೆ ನಾನು ರೈತರಿಗೆ ದಯವಿಟ್ಟು ಕೈ ಮುಗ್ದು ಬೇಡ್ಕೋತೀನಿ, ದಯವಿಟ್ಟು ಈ ಥರ ಸುಳ್ಳು ಪ್ರಚೋದನೆಗಳಿಗೆ, ಸುಳ್ಳು ಮಾಹಿತಿಗಳಿಗೆ ದಯವಿಟ್ಟು ತಾವ್ಯಾರೂ ಒಳಗಾಗಬೇಡಿ. ಯಾಕೆ ಅಂದರೆ ಅವ್ರೇನು ವಿಡಿಯೋಗಳು ಹಾಕ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಅದು Vrushabhavathi ನದಿ ಹರಿಯೋ ನೀರು ಹಾಕ್ತಾ ಇದ್ದಾರೆ. ಆ ನೀರನ್ನೆಲ್ಲ ನಾವು ಕೆರೆಗೆ ಹರಿಸ್ತಾ ಇರೋದು. 2 ಸರಿ ಸಂಸ್ಕರಿಸಿದ ಅದು ಇವತ್ತು ಬಾಟ್ಲಲ್ಲಿ ತಾವು ನೋಡಿದ್ರೆ ಅದು ಏನು ಬಿಸ್ಲೆರಿ ವಾಟ್ರು ಕಲ್ಲರ್ ಏನಿದೆ ಅದೇ ಕಲ್ಲರ್ ಬರುತ್ತೆ. ಆ ನಂತರ ಇನ್ನೊಂದು ಮಾಹಿತಿ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ವಾಟ್ರನ್ನ ಯಾವುದೇ ರೀತಿ ಡೈರೆಕ್ಟಾಗಿ ಬೆಳೆಗಳಿಗಾಗಲಿ ಜನಗಳಿಗಾಗಲಿ ಇದನ್ನು ಕೊಡಲ್ಲ. ಇದನ್ನು ಕೆರೆಯಲ್ಲಿ ಹಿಂಗಕ್ಕೆ ಬಿಡ್ತೀವಿ. ಹಿಂಗದ ಮೇಲೆ ಅಲ್ಲಿಂದ 20-15 ಕಿಲೋಮೀಟ್ರು ವಿಸ್ತಾರದ ಜಾಗಗಳಲ್ಲಿ 1000 ಅಡಿಲಿ ಬರ್ತಾ ಇದ್ದ ನೀರು ಬರೇ 300 ಅಡಿ, 400 ಅಡಿ, 500 ಅಡಿಲಿ ನೀರು ಬರುತ್ತೆ.
ಇದನ್ನು ತಾವು ಗಮನದಲ್ಲಿ ಇಟ್ಕೋಬೇಕು. ಸೊ ಗಮನದಲ್ಲಿ ಇಟ್ಕೊಂಡು ಅದನ್ನು ತಾವು ಅವ್ರು ಬಂದಾಗ ಕೇಳಬೇಕು ಅದನ್ನೇನಪ್ಪ ಕುಡಿಯೋಕ್ಕೆ ಕೊಡ್ತಾರಾ, ಇಲ್ಲ ವ್ಯವಸಾಯಕ್ಕೆ ಏನಾದರೂ ಡೈರೆಕ್ಟಾಗಿ ವ್ಯವಸಾಯಕ್ಕೇ ಕೊಡ್ತಾರಾ ನೀರನ್ನು ಅನ್ನೋದನ್ನ ಆ ವಿಚಾರನ ಕೇಳಬೇಕು. ನೋಡಿ, ನಾನೊಂದು ಇದನ್ನು ಇಲ್ಲೇನು ಟ್ರೀಟೆಡ್ Vrushabhavathi ವಾಟ್ರದ್ದು ಒಂದು ಪಿಕ್ಚರ್ ತೋರಿಸ್ತೀನಿ, ಇಮ್ಯಾಜ್.
ಸುಮ್ಮನೆ ಕೇಳಿ.
ಇದು ಒಂದು ಗ್ಲಾಸಲ್ಲಿ ನೀರನ್ನಿಟ್ಟಿದ್ದಾರೆ. ಈ ನೀರು treated water, second time treated water ಯಾವ ಥರ ಗ್ಲಾಸಲ್ಲಿ ಎಷ್ಟು ಕ್ಲಿಯರ್ ಆಗಿದೆ ಅಂದರೆ ಬಿಸ್ಲರಿ ವಾಟ್ರು ಯಾವ ರೀತಿ ಕಾಣುತ್ತೋ ಅದೇ ರೀತಿ ಕಾಣುತ್ತೆ. ಸೊ ಇದನ್ನು ನಾವು ನೀವು BWSSB Nayandahalli treatment ಪ್ಲಾಂಟ್ಗೆ ಹೋದ್ರೂ ಎಲ್ಲಿ ಹೋದರೂ ಇದನ್ನು ನಾವು ಲೈವ್ ಆಗೇ ನೋಡ್ಬೋದು. ಸೊ ಹಿಂಗಿದ್ದಾಗ ಈ ಮಾಹಿತಿ ಇಷ್ಟೆಲ್ಲ ಸತ್ಯ ಇದ್ದೂ ಇದನ್ನು ಸುಳ್ಳು ಹೇಳಿ ನೆಲಮಂಗಲ ತಾಲೂಕು ಜನಗಳನ್ನು, ರೈತರನ್ನ ಮೂರ್ಖರು ಮಾಡೋಕ್ಕೆ ಏನು ಹೊರಟಿದ್ದಾರೆ. ಈ ವಿಚಾರದಲ್ಲಿ ನಾನು ಕೇಳೋದು ಪತ್ರಕರ್ತರನ್ನ ಮತ್ತು ನಮ್ಮ ದೃಶ್ಯ ಮಾಧ್ಯಮದ ಸ್ನೇಹಿತರನ್ನ, ದಯವಿಟ್ಟು ಇದ್ರ ಬಗ್ಗೆ ಸತ್ಯವಾದ ನಿಷ್ಪಕ್ಷಪಾತವಾದ ವರದಿಯನ್ನು ಕೊಡಿ. ಯಾಕೆ ಅಂದರೆ ಇದು ನಾವು ರೈತರಾಗಿದ್ದವರೇ, ಹಿಂದೆ ನೀವು ರೈತರೇ, ನಿಮ್ಮ ತಂದೆ ತಾಯಿಗಳು ಇವತ್ತು ರೈತರಾಗಿದ್ದಾರೆ. ಇವತ್ತು ವ್ಯವಸಾಯದ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಇದೆಲ್ಲ ನಾನು ಲಾಯರ್ ಮಾಡೋದು, ತಾವು ಪತ್ರಕರ್ತರು ಮಾಡೋದು, ಇದು ಅಡಿಷ್ನಲ್ ವರ್ಕು. ಅಲ್ಟಿಮೇಟ್ಲಿ ನಾವು ಹೋಗಿ ಹೊಲದಲ್ಲಿ ದನ ಕಟ್ತೀವಿ, ದನ ಬೆಳೀತಾ ಇದ್ದೀವಿ, ತಿಂತಾ ಇದ್ದೀವಿ, ಇದಕ್ಕೆ ಧಕ್ಕೆ ಆಗೋದು ಬೇಡ, ಆಯ್ತಲ್ಲ. ಹಾಗಾಗಿ ಇನ್ನೊಂದು ಹೇಳೋದು, ಥರ್ಡ್ ಟ್ರೀಟ್ಮೆಂಟ್ ಮಾಡಿಬಿಡಿ ಅಲ್ಲ ಸರ್, ಸೆಕೆಂಡ್ ಟ್ರೀಟ್ಮೆಂಟ್ ಮಾಡಿ ವ್ಯವಸಾಯಕ್ಕೆ ಕೊಟ್ಟು ಎಲ್ಲ ಸಕ್ಸಸ್ ಆಗಿದೆ. ಇದು ಕುಡಿಯೋಕ್ಕೆ, ಅದನ್ನೇ ನೀರನ್ನು ಕುಡಿಯೋಕ್ಕೆ ಬಳಸೋದಾದರೆ ಆಗ ಥರ್ಡ್ ಟ್ರೀಟ್ಮೆಂಟ್ ರಿಕ್ವೈರ್ಡ್. ನಾವು ಕುಡಿಯೋಕ್ಕೂ ಬಳಸ್ತಿಲ್ಲ, ವ್ಯವಸಾಯಕ್ಕೂ ಡೈರೆಕ್ಟಾಗಿ ಕೊಡ್ತಾ ಇಲ್ಲ. ಹಾಗಾಗಿ ಯಾವುದೇ ಥರ್ಡ್ ಟ್ರೀಟ್ಮೆಂಟು ಇವರೇನಕ್ಕೆ ಇದನ್ನು ವಿರೋಧ ಮಾಡೋಕ್ಕೆ ಅದೊಂದು ಅಡ್ಡ ದಾರಿ ಅಷ್ಟೇ. ಸೊ ಈ ಹಂತದಲ್ಲಿ ನಾ ಕೇಳೋದು, ಇವ್ರು ಯಾರು ಇವತ್ತು ವಿರೋಧ ಮಾಡ್ತಾ ಇದ್ದಾರೆ, ಇದು ರಾಜಕೀಯವಾದ ವಿರೋಧ ಹೊರತು ರೈತರನ್ನು ಉದ್ಧಾರ ಮಾಡಲಿಕ್ಕಲ್ಲ. ಈ ವಿರೋಧ ರೈತರನ್ನು ಸಮಾಧಿ ಮಾಡಲಿಕ್ಕೆ, ರಾಜಕೀಯವಾಗಿ ಇನ್ನೊಂದು ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಶಾಸಕರಿಗೆ ಅನುಕೂಲ ಆಗೋಗುತ್ತೆ. ಹಾಗಾಗಿ ಇದ್ರ ಮೇಲೆ ತುಂಬ ಆಪಾದನೆಗಳು ಮಾಡಿ ನಾವು ಜನಗಳನ್ನು ದಾರಿ ತಪ್ಪಿಸ್ಬೇಕು, ದಿಕ್ಕು ತಪ್ಪಿಸ್ಬೇಕು ಅನ್ನೋ ವಿಚಾರದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನೇನು ಹೇಳೋದು, ಇವತ್ತು ಈ HN valley ಇದು ವ್ಯಾಲಿ ಆದಮೇಲೆ, KC valley ಆದಮೇಲೆ ಆಂಜನೇಯ ಗೌಡ ಅಂತ ತಮಗೆ ಗೊತ್ತಿರೋ ಆಂಜನ ರೆಡ್ಡಿ ಅಂತ ಅವ್ರದ್ದೇ ಹೋರಾಟ. ಅವ್ರ ಹೋರಾಟ ಆಗಿ ಒಂದು ರಿಟ್ ಹಾಕಿದ್ದಾರೆ ಹೈಕೋರ್ಟಲ್ಲಿ. ತಾವು ಆ ರಿಟ್ಟನ್ನು ನಂಬರ್ನು ಕೊಡ್ತೀನಿ ನಾನು, ಈ ಸ್ಪೆಷಲ್ ಲೀವ್ ಪಿಟಿಷನ್ನು ಅದ್ರ ಮೇಲೆ ಹೋಗಿದ್ದು. ಆ ರಿಟ್ಟಲ್ಲಿ ತಾವು ಓಪನ್ ಮಾಡಿ ನೋಡ್ಕೋಬೇಕು ಡೈಲಿ ಅಡ್ರೆಸ್ಸಲ್ಲಿ. ಕೋರ್ಟ್ ಇಲ್ಲಿವರೆಗೂ ಅವ್ರಿಗೆ ಹೇಳಿದೆ, ವರ್ಷ ವರ್ಷದ್ದು ಅನಾಲಿಸಿಸ್ ತಗೋತಾ ಇದೆ. ಏನಂದರೆ ನೀವು ಟ್ಯಾಂಕಿಗೆ ಬಿಟ್ಟಿದ್ದ ನೀರು, ಆ ನಂತರ ಅಲ್ಲಿ ಅಕ್ಕಪಕ್ಕ ಬೋರ್ವೆಲ್ ಬರ್ತಾ ಇರೋ ನೀರು, ಅದ್ರದ್ದು ಟೆಸ್ಟ್ ಮಾಡಿ ವರ್ಷ ಇಯರ್ಲಿ ಒಂದು ರಿಪೋರ್ಟು ಹೈಕೋರ್ಟ್ ಕೇಳ್ತಾ ಇದೆ. ಆ ಇಯರ್ಲಿ ರಿಪೋರ್ಟಲ್ಲಿ ಎಲ್ಲೂ ಮಿಸ್ಮ್ಯಾಚ್ ಇಲ್ಲ, ಇದು ಅನುಕೂಲವಾಗಿದೆ ರೈತರಿಗೆ ಅಂತ ಆಗ್ತಾ ಇದೆ. ಹಾಗಾಗಿ ಆ ರಿಪಿಟೇಷನ್ ಇನ್ನೂ ಡಿಸ್ಪೋಸಲ್ ಮಾಡಿಸ್ಕೊಂಡೇನೆ ಇನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಂಗಿದ್ದಿದ್ರೆ ಹೈಕೋರ್ಟಲ್ಲಿ ಯಾವುದೇ ಕಾರಣಕ್ಕೂ ಇದನ್ನು ಮುಂದುವರಿಯಕ್ಕೆ ಬಿಡ್ತಾ ಇರಲಿಲ್ಲ. ಮನುಷ್ಯನಿಗೆ ತೊಂದರೆ ಆಗ್ತದೆ, ಮನುಷ್ಯನ ಆರೋಗ್ಯದ ಮೇಲೆ ತೊಂದರೆ ಆಗುತ್ತೆ, ಮನುಷ್ಯನಿಗೆ ದನಕರುಗಳ ಮೇಲೆ. ಈಗ ಮನುಷ್ಯ ಒಬ್ಬನೇ ಮುಖ್ಯ ಅಲ್ಲ, ಏನು ದನಕರುಗಳಿದೆ ಅದು ನಮ್ಮಷ್ಟೇ ಮುಖ್ಯ, ಅದಕ್ಕೆ ತೊಂದರೆ ಆಗುತ್ತೆ ಅಂದಿದ್ರೆ ಹೈಕೋರ್ಟ್ ಆಗಲಿ ಸುಪ್ರೀಂ ಕೋರ್ಟ್ ಆಗಲಿ ಕಣ್ಣು ಮುಚ್ಚಿ ಕೂರ್ತಾ ಇರಲಿಲ್ಲ.
So ಈ ಅಂಶನೂ ನಾನು ಗಮನಕ್ಕೆ ತರಕ್ಕೆ ತರ್ತೀನಿ. ಈ ಎಲ್ಲ ಅಂಶನೂ ಮರೆಮಾಚಿ ಸುಮ್ಮನೆ ಹೋಗೋದು ಇವ್ರದ್ದೇನಿಲ್ಲ ಹೋರಾಟ. ಕಾಂಟ್ರಾಕ್ಟರ್ನ ಹೋಗಿ ತಡಾಕ್ತಾರೆ. ಯಾಕ್ರಪ್ಪ ಕಾಂಟ್ರಾಕ್ಟರ್ನ ತಡಾಕ್ತೀರಿ, ಇದು ಯೋಜನೆ ಸರಿ ಇಲ್ಲ, ಇದರಿಂದ ಜನಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿ ಹೈಕೋರ್ಟಲ್ಲಿ, ಅಲ್ಲೇ ಕೇಳಿ. ಕಾಂಟ್ರಾಕ್ಟರ್ನ ತಡ ಹಾಕ್ತಿದ್ದೀರಿ ಅಂದರೆ ನೀವು ಕಾಂಟ್ರಾಕ್ಟರ್ನ ಬೇರೆ ಉದ್ದೇಶಕ್ಕೆ ತಡ ಹಾಕ್ತಾ ಇದ್ದೀರಿ. ಶಾಸಕರ ಮೇಲೆ ಅಲಿಗೇಷನ್ ಮಾಡ್ತೀರಿ ದುಡ್ಡು ತಗೊಂಬಿಟ್ರು ಅಂತ. ತಾವೆಲ್ಲರೂ ಎಲ್ಲ ನಮ್ಮ ತಾಲೂಕು ಜನಕ್ಕೆ ಎಲ್ಲರಿಗೂ ಗೊತ್ತಿದೆ, ನಮ್ಮ ಶಾಸಕರು ಅಧಿಕಾರಿಗಳ ಹತ್ರ ಆಗಲಿ ಕಾಂಟ್ರಾಕ್ಟರ್ಗಳ ಹತ್ರ ಆಗಲಿ ದುಡ್ಡು ತಗೊಳಲ್ಲ ಅಂತ. ಹಳೆ ಶಾಸಕರನ್ನ ಯಾರನ್ನೂ ಕೇಳಬೇಡಿ, ಹಳೆ JDS ಕಾರ್ಯಕರ್ತರು ಲೀಡರ್ಗಳು ಕಾಂಟ್ರಾಕ್ಟ್ ಯಾರು ಮಾಡ್ತಿದ್ದು ಅವ್ರನ್ನೇ ಕೇಳಿ. ಶಾಸಕರು ಪೂಜೆ ಮಾಡೋಕ್ಕೆ ಕಾಸು ಕೊಡದೆ 10% 15% ಅವ್ರು ಪೂಜೆಗೆ ಬರ್ತಿರ್ಲಿಲ್ಲ. ಬೇಕಾದ್ರೆ ಅವ್ರು ಇಲ್ಲ ಅಂದರೆ ಎಲ್ಲನ ಪ್ರಮಾಣ ಮಾಡೋಕ್ಕೆ ಬರಲಿ. ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಇಲ್ಲೇ ನೆಲಮಂಗಲದಲ್ಲಿ ಯಾವ್ದಾನ ಒಂದು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಳ್ಳಿ, ನಾವು ರೆಡಿ ಇದ್ದೀವಿ, ಎಲ್ಲ ಬರ್ತೀವಿ. ಆಮೇಲೆ ಅಲ್ಲಿ JDS ಅಲ್ಲಿ ಇದ್ದು ನಮ್ಮ ಪಕ್ಷಕ್ಕೆ ಬಂದಿರೋರು ಇದ್ದಾರೆ, ಕಾಸು ಕೊಟ್ಟಿರೋರು ಇದ್ದಾರೆ, ಅವರು ಪ್ರಮಾಣ ಮಾಡ್ತಾರೆ. ಅವ್ರ ಜೊತೆ ನಾನು ಮಾಡ್ತೀನಿ,
ಕೊಟ್ಟಿರೋರು ನಮ್ಮ ಮುನಿಯಪ್ಪಣ್ಣ ಇಲ್ಲೇ ಇದ್ದಾರೆ.
ನಾನು ಪ್ರಮಾಣ ಮಾಡ್ತೀನಿ. ಡಾಕ್ಟ್ರು ಶ್ರೀನಿವಾಸ ಮೂರ್ತಿಯವರು ಟ್ರಾನ್ಸ್ಫರಲ್ಲಿ ದುಡ್ಡು ತಾಂತ ಇದ್ರು, ಕಾಂಟ್ರಾಕ್ಟ್ಗಳ ಹತ್ರ ಕಮಿಷನ್ ತಾಂತಿದ್ರು, ಅವ್ರನ್ನ ಕ್ವಾಲಿಟಿ ಕೆಲಸ ಕೇಳ್ತಿರ್ಲಿಲ್ಲ ಅಂತ. ಇವಾಗ ನಮ್ಮ ಶಾಸಕರು ಮಾಡಿದಾರಲ್ಲ ಕೆಲಸ, ಕ್ವಾಲಿಟಿ ಹೋಗಿ ನೋಡ್ಕೊಂಬನ್ನಿ. ಎಲ್ಲನ ಕ್ವಾಲಿಟಿ ಕಾಂಪ್ರಮೈಸ್ ಆಗಿದೀವಾ? ಯಾರನ್ನ ಕಾಂಟ್ರಾಕ್ಟ್ರು ನಮ್ಮ ಹತ್ರ ಕಾಸು ಕೇಳೋರು ಶಾಸಕರು ಅನ್ನೋರ್ನ ಒಬ್ರನ್ನ ತೋರಿಸಿ. ಇವ್ರು ಕಾಂಟ್ರಾಕ್ಟ್ರ್ ಹತ್ರ ಯಾಕೆ ಹೋಗ್ತಾವ್ರೆ ಅಂದರೆ, ಹಳೆ ಚಾಳಿ ಇತ್ತಲ್ಲ, ನಮ್ದೇನು ಭಾಗ, ನಮ್ದೇನು ಭಾಗ ಕೊಡಿ, ಭಾಗ ಕೊಡಿ, ಭಾಗ ಕೊಡಿ ಅಂತ. ಆ ಭಾಗ ಕೊಡಿ ಅಂತ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗೋಕ್ಕಾಗಲ್ವಲ್ಲ, ಈ ನೀರು ಸರಿ ಇಲ್ಲ, ನೀರು ಸರಿ ಇಲ್ಲ, ನೀರು ಸರಿ ಇಲ್ಲ ಅಂತ ಹೇಳಿ. ಸೊ ಅದಕ್ಕೆ ಈ ಭಾಗ ಆ ಕಾಂಟ್ರಾಕ್ಟ್ರನ್ನೂ ಕೊಡಲ್ಲ. ತಾವು ಇವತ್ತೇನು ದುರುದ್ದೇಶದ ಹೋರಾಟ ಮಾಡ್ಕೊಂಡಿದ್ದೀರಿ, ಅದನ್ನು ದಯವಿಟ್ಟು ತಮಗೆ ದೇವ್ರು ಒಳ್ಳೆ ಬುದ್ಧಿ ಕೊಡಲಿ. ಯಾರಿಗೆ? ಈ ಹೋರಾಟ ಮಾಡ್ತಿರೋರಿಗೆ. ಇದನ್ನು ಸೈಂಟಿಫಿಕ್ ಆಗಿ ತಮಗೂ ಪತ್ರಕರ್ತರಿಗೆ ಗೊತ್ತಿದೆ, ತಮಗೆ ಹೈಕೋರ್ಟಲ್ಲಿ ಹೋಗಿ ಚಾಲೆಂಜ್ ಮಾಡಿ ಈ ಯೋಜನೆನ ಸ್ಟಾಪ್ ಮಾಡೋಕ್ಕೆ ಸ್ಟೇ ಮಾಡಿಸ್ಬೋದು. ಅದು ಬಿಟ್ಟು ಮೂರು ಮೂರು ದಿನ ಬೀದಿಗೆ ಹೋಗಿ, ಬೀದಿಲಿ ಹೋಗಿ ಅವನು ಪೈಪ್ ಹಾಕೊಂಡು ಪಾಪ ಅವನು ಯಾರೋ JCB ಇವನು ಡ್ರೈವರು, ಅವನು ಅವನಿಗೆ ಅಟೆಂಡರು, ಆಮೇಲೆ ಇದೋಡೆ ಹೊಟ್ಟೆ ಪಾಡಿ ಬಂದಿರ್ತಾರೆ, ಅಲ್ಲೇನು ಕಾಂಟ್ರಾಕ್ಟ್ರು ನಿಂತಿರಲ್ಲ, ಅವನೆಲ್ಲೋ ಇರ್ತಾನೆ, ಅವ್ನು ಐ ನಿಲ್ಸೋ, ಅದು ಕೆಟ್ಟ ಅವ್ರ ಅಮ್ಮನ್ನ ಅವ್ರ ಅಕ್ಕನ್ನ, ಇದೇನ್ರಿ ನಿಮ್ಮ ಸಂಸ್ಕೃತಿ? ಅವ್ರ ಅಮ್ಮನ್ನ ಅಕ್ಕನ್ನೆಲ್ಲ ಯಾಕ್ರಿ ಕೇಳ್ತೀರಿ? ಸೊ ನಾ ಕೇಳೋದಿಷ್ಟು, ಹಂಗೂ ಇದು ನಮ್ಮ ನೆಲಮಂಗ್ಲಕ್ಕೆ ನೀವು ಉದ್ಧಾರ ಮಾಡಲೇಬೇಕು, ನೆಲಮಂಗ್ಲದ ಜನ ಇದೇನೋ ಬಂದ್ಬಿಟ್ರೆ ಎಲ್ಲ ಸಮಾಧಿ ಆಗೋಗ್ತಾರೆ ಅಂತ ಆದರೆ ದಯವಿಟ್ಟು ಹೈಕೋರ್ಟ್ ಹತ್ರದಲ್ಲಿದೆ, ನೀವೇನು ಗುಲ್ಬರ್ಗ ರಾಯಚೂರಲ್ಲಿಲ್ಲ, 40 ಕಿಲೋಮೀಟ್ರಲ್ಲಿ ಹೈಕೋರ್ಟ್ ಇದೆ. ದಯವಿಟ್ಟು ಹಾಕಿ ಒಂದು ಪಿಟಿಷನ್ ಹಾಕಿ ಹೈಕೋರ್ಟಲ್ಲಿ, ಅದು ಸೈಂಟಿಫಿಕ್ಕಾಗಿ ಹೈಕೋರ್ಟಲ್ಲಿ ಡಿಸೈಡ್ ಆಗಲಿ. ಆವಾಗ ಹೈಕೋರ್ಟು ಸ್ಟಾಪ್ ಮಾಡಿ ಅಂದಾಗ ಸ್ಟಾಪ್ ಮಾಡ್ತೀವಿ. ನೀವು ಯಾಕೆ ಈಗ ಬೀದಿಗೆ ಹೋಗಿ ಸುಮ್ಮನೆ ಅರ್ಚಾಡಿ ಕಿರ್ಚಾಡಿ ಯಾಕೆ ತೊಂದರೆ ತೊಂತೀರಿ? ಹೈಕೋರ್ಟಲ್ಲಿ ಒಂದು ಪಿಟಿಷನ್ ಹಾಕಿದ್ರೆ ಸ್ಟೇ ಕೊಟ್ಟರೆ ನಿಲ್ಲಿಸಲೇಬೇಕಲ್ಲ ಕಾಂಟ್ರಾಕ್ಟರ್ ಕೆಲಸನ ಮಾಡಲಿ. ನಮ್ಮ ಮಾಜಿ MLC ಅವರು ಕೃಷ್ಣಪ್ಪ ಅವರು ಮಾಡಲಿ, ಅದಕ್ಕೆ ಮಾಜಿ MLA Srinivasa ಮೂರ್ತಿಯವರು ಮಾಡಲಿ, ಇನ್ನೂ ಯಾರು BJP ಮುಖಂಡರುಗಳು ಅವರೇ ಎಲ್ಲರೂ ಮಾಡಲಿ. ಸರ್, ಇನ್ನೊಂದು ಕ್ವಶನ್ ಕೇಳೋಕ್ಕೆ ಇಷ್ಟಪಡ್ತೀನಿ ಸರ್. BJP ಏನು ರಾಜ್ಯಾಧ್ಯಕ್ಷ ಇದ್ದಾರೆ ವಿಜಯೇಂದ್ರ ಅವರು ಕೇಳಿ ಸರ್, ಇದೇನಾದರೂ ಇದು ಪ್ರಾಜೆಕ್ಟು ಮಾರಕನ ಜನಕ್ಕೆ? ಹಂಗಿದ್ರೆ ಅವ್ರ ಸರ್ಕಾರ ಬಂದರೆ ಇದನ್ನು ಮಾಡೋದೇ ಇಲ್ಲ ಅಂತ ಅವ್ರೇನಾದ್ರೂ ಅಂಡರ್ಟೇಕ್ ಕೊಡ್ತಾರ ಕೇಳಿ ಸರ್ ವಿಜಯೇಂದ್ರ.
So ರಾಜ್ಯಾಧ್ಯಕ್ಷರು ಒಪ್ಕೊಂಡವ್ರ ಪ್ರಾಜೆಕ್ಟು, ಸೆಂಟ್ರಲ್ ಮಿನಿಸ್ಟ್ರು ಸೋಮಣ್ಣವ್ರು ಒಪ್ಕೊಂಡವ್ರೆ, ವಿಶ್ವನಾಥ್ ಒಪ್ಕೊಂಡವ್ರೆ, ಸುರೇಶ್ ಗೌಡರು ನೆಕ್ಸ್ಟು ಪ್ರಾಜೆಕ್ಟ್ ಇದೇ ಪ್ರಾಜೆಕ್ಟಲ್ಲಿ 7 ಕೆರೆ ಸುರೇಶ್ ಗೌಡರು ಇದಕ್ಕೆ ಹೋಗುತ್ತೆ. ಸೋಮಣ್ಣವರು ಏನು ಇವತ್ತು ಆ ಲೆಟ್ರು ಬರೆದಿದೆ, ಆ ಲೆಟ್ರ್ ಕಾಪಿನೂ ತಮಗೆ ಕೊಡ್ತೀನಿ ನಾನು. ಸೊ ಆ ಲೆಟ್ರಲ್ಲಿ ಏನಕ್ಕೆ ಅವ್ರು ವಿನಂತಿ ಮಾಡಬೇಕಿತ್ತು? ಅವ್ರು ದಡ್ರ, ಎಷ್ಟು ವರ್ಷದ ರಾಜಕೀಯ ಅನುಭವ. ಆಮೇಲೆ ಇವತ್ತು ಸೆಂಟ್ರಲಲ್ಲಿ ಅವ್ರು ಏನು ಮಿನಿಸ್ಟರ್ ಆಗಿರೋದು, ಜಲ ಅವರು ವಾಟರ್ ರಿಸೋರ್ಸ್ ಮಿನಿಸ್ಟರ್ ಆಗಿರೋದು. ಆ ನಂತರ ನಾನು ಇನ್ನೊಂದು ವಿಚಾರ ಹೇಳಬೇಕು, ನಿರ್ಮಲಾ ಸೀತಾರಾಮನ್ ಫೈನಾನ್ಸ್ ಮಿನಿಸ್ಟರ್, ಅವರು ಈ ಪ್ರಾಜೆಕ್ಟ್ಗೆ ಆ ಕೆರೆಗೆ ಟ್ಯಾಂಕಿಗೆ ವಿಸಿಟ್ ಮಾಡಿ, ಈ ಕ್ಲೀನಿಂಗ್ ಇದು ಪ್ಯೂರಿಫೈ ಆಗೋ ಪಾಯಿಂಟ್ ವಿಸಿಟ್ ಮಾಡಿ, ಅವರು ಶಾಸಕ ಪಾರ್ಲಿಮೆಂಟ್ರಿ ಇದರಿಂದ 3 ಕೋಟಿ ಅನುದಾನನ ಒಂದು ಕೆರೆಗೆ ನೀರು ಬಿಡೋಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಅವರು ಅವರೇ ಒಂದು ಡೆಮೋ ಮಾಡಿ ಇದನ್ನು ಹೊರದೇಶಕ್ಕೆ ಹೋದಾಗ ಈ ಥರ ಪ್ರಾಜೆಕ್ಟ್ ಕರ್ನಾಟಕದಲ್ಲಿ ಮಾಡಿದೆ, ಸಕ್ಸಸ್ ಆಗಿದೆ, ಇದೆಲ್ಲ ಕಡೆಗೂ ಎಕ್ಸ್ಪೆಂಡ್ ಮಾಡಬೇಕು ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಲಾಸ್ಟ್ ಬಜೆಟಲ್ಲಿ, ಅದು ನಾನು ವಿಡಿಯೋ ಕಳಿಸ್ತೀನಿ ತಮಗೆ, ಲಾಸ್ಟ್ ಬಜೆಟಲ್ಲೂ ಈ ರೀತಿ ಟ್ರೀಟ್ಮೆಂಟ್ ವಾಟರ್ನ ಮಾಡಬೇಕು ಅಂತ ಬಜೆಟಲ್ಲೂ ದುಡ್ಡನ್ನು ಮೋದಿ ಸರ್ಕಾರ ಕಾಯ್ದಿರಿಸಿದೆ. ಏನು ಸ್ವಾಮಿ, ಒಬ್ಬರು ತಾಲೂಕು ಅಧ್ಯಕ್ಷರು, ಒಬ್ಬರು ಪ್ರಧಾನಿ ಒಪ್ಕೊಂಡಿರೋ ಪ್ರಾಜೆಕ್ಟ್ನೂ ಒಪ್ಪಲ್ಲ, ಒಬ್ಬರು ಫೈನಾನ್ಸ್ ಮಿನಿಸ್ಟ್ರು ಒಪ್ಪಿರೋ ಪ್ರಾಜೆಕ್ಟ್ನೂ ಒಪ್ಪಲ್ಲ, ಒಬ್ಬರು ರಾಜ್ಯಾಧ್ಯಕ್ಷರು ಒಪ್ಪಿರೋ ಪ್ರಾಜೆಕ್ಟ್ನೂ ಒಪ್ಪಲ್ಲ, ಹಿರಿಯ ಶಾಸಕರು ವಿಶ್ವನಾಥ್ ಒಪ್ಪಿರೋದು ಒಪ್ಪಲ್ಲ, ಸುರೇಶ್ ಗೌಡರು ಒಪ್ಪಿರೋದು ಒಪ್ಪಲ್ಲ. ಹಾಗಿದ್ರೆ ಇದಕ್ಕೇನೋ ಬಲವಾದ ದಾಖಲೆಗಳು, ಇದು ಇದು ಮನುಷ್ಯನಿಗೆ ತುಂಬ ತೊಂದರೆ ಆಗುತ್ತೆ ಅನ್ನೋದೇನೋ ದಾಖಲೆ ಇದ್ದರೆ ದಯವಿಟ್ಟು ದಾಖಲೆ ಕೊಟ್ಟು ಮಾಡಿ. ಆ ದಾಖಲೆನ ಹೈಕೋರ್ಟಿಗೆ ಕೊಡಿ. ಹೈಕೋರ್ಟ್ ಕೊಟ್ಟು ಸರ್ಕಾರನ ಶಾಸಕರನ್ನ ಎಲ್ಲರನ್ನೂ ಪಾರ್ಟಿ ಮಾಡಿ ಕೇಸ್ ಹಾಕಿ ಸ್ಟೇ ತಗೊಳ್ಳಿ, ನಾವು ಸುಮ್ಮನೆ ಆಗ್ತೀವಿ. ಇದು ಬಿಟ್ಬಿಟ್ಟು ಸುಮ್ಮನೆ ಬೆಳಗ್ಗೆದ್ರೆ ಯಾಕೆ ಮಾಡಿ ಜನನ ಹಾಳು ಮಾಡ್ತೀರಿ? ಇವತ್ತು ತಮಗೆ ಗೊತ್ತಿರ್ಬೋದು, ಸಿದ್ದರಾಮಯ್ಯ ಸರ್ಕಾರ ಬಂದರೆ ಮಳೆ ಹುಯ್ಯಲ್ಲ ಅಂತ ಇವ್ರದ್ದು ಪ್ರತೀತಿ, ಇವ್ರದ್ದು ಬ್ಯಾಡ್ ಕ್ಯಾನ್ವಸ್ಸು. ಈಗ ಒಂದು 2 ವರ್ಷದಿಂದ ಮಳೆ ಹುಯ್ತಾ ಇದೆ, ಬೊಮ್ಮಾಯಿ ಇದ್ದಾಗ ಹುಯ್ತಾ ಇರಲಿಲ್ಲ. ಈಗ ಏನಾಗೋಗಿದೆ, ಬೋರ್ವೆಲ್ಲಲ್ಲಿ 1000 ಅಡಿಗೆ ಬರ್ತಿದ್ದಿದ್ದು 700 ಅಡಿ, 500 ಅಡಿ, 600 ಅಡಿಗೆ ಒಂದು ಸ್ವಲ್ಪ ನೀರು ಬರ್ತಾ ಇದೆ. ಇದಕ್ಕೆ ಹಿಂದೆ ಏನಾಗ್ತಾ ಇತ್ತು, ಅಡಿಕೆ ಗಿಡ ಹಾಕಿರೋಂಥ ನಮ್ಮ ರೈತರು ನಮ್ಮ ತಾಲೂಕಲ್ಲಿ ಬೇಸಿಗೆ ಜನವರಿಯಿಂದ ಮಾರ್ಚ್ ಜೂನ್ ಬರೋ ಅಷ್ಟೊತ್ತಿಗೆ ಅವ್ರ ಕಣ್ಣಲ್ಲಿ ನೀರು ಬಂದು ಎಷ್ಟೋ ತೋಟ ಒಣಗೋಗವು. ಅವ್ನ ಬೋರ್ವೆಲ್ಗೆ ಸುಟ್ಟೋಗಿದ್ದಕ್ಕೆ ಹಾಕಿ ಹೆಂಡ್ತಿ ಚೈನು, ಮಾಂಗಲ್ಯ ಚೈನು ಎಲ್ಲ ಅಡ ಇಕ್ಕಿ ತಾಂಬಂದು ಮಾಡ್ತಾಯಿದ್ದ. ಈಗ ಸಿದ್ದರಾಮಯ್ಯವ್ರ ಸರ್ಕಾರ ಬಂತು, ಈ ಸಲ ಬೇಸಿಗೆನೇ ಅಂತಲೇ ಕಾಣಲಿಲ್ಲ, ಮಾರ್ಚಿಂದಲೇ ಮಳೆ ಸ್ಟಾರ್ಟ್ ಆಯಿತು, ಎಲ್ಲ ಅನುಕೂಲ ಆಗ್ತಾ ಇದೆ. ಸೊ ನಾ ಹೇಳೋದಿಷ್ಟೇ, ರೈತರ ಬದುಕು ಹಸನು ಮಾಡೋ ಕಡೆ ಎಲ್ಲ ಪಾರ್ಟಿಗಳು ವರ್ಕ್ ಮಾಡಬೇಕು. ಬಿಟ್ಬಿಟ್ಟು ರೈತರನ್ನ ಹಾಳು ಮಾಡೋ ಕಡೆ, ದಿಕ್ಕು ತಪ್ಪಿಸೋ ಕಡೆ ಯಾಕೆ ಮಾಡ್ತೀರಿ? ಕೆಲಸ ಮಾಡೋಕ್ಕೆ 5 ವರ್ಷ ಅವಕಾಶ ಕೊಟ್ಟಿದ್ದಾರೆ ಶ್ರೀನಿವಾಸ್ ಅವ್ರಿಗೆ. ನಿಮ್ಗೆ 10 ವರ್ಷ ಕೊಟ್ಟಿದ್ರು, ನಾವ್ಯಾರೂ ಏನೂ ಕೇಳಲಿಲ್ಲ 10 ವರ್ಷದಲ್ಲಿ ಡಾಕ್ಟರ್ ಶ್ರೀನಿವಾಸ ಮೂರ್ತಿನ, ನೀವೇನು ಮಾಡ್ತೀರೋ ಮಾಡಿ ಎಂದು. ಈಗ 5 ವರ್ಷ ಕೊಟ್ಟಿದ್ದಾರೆ, ಬಿಟ್ಬಿಡಿ.
ಅವತ್ತು ಏನಿದೆ ಮ್ಯಾಚು 28ಕ್ಕೆ, ಆ ಮ್ಯಾಚಲ್ಲಿ ಜನ ಡಿಸೈಡ್ ಮಾಡ್ತಾರೆ ಇವ್ರು ಕೆಲಸ ಮಾಡಿದ್ರಾ ಇಲ್ವಾ ಏನು ಅಂತ. ಹಂಗೂ ನಿಮಗೆ ನೀರು ಬಂದ ಮೇಲೆ ಏನಾದರೂ ತೊಂದರೆ ಇದೆ ಅಂದರೆ ತಂದು ಸರ್ಕಾರದ ವಿರುದ್ಧ ಅವಾಗ ಹೋರಾಟ ಮಾಡೋಣ. ಸೊ ನಾನು ಇಷ್ಟು ಹೇಳೋದು, ದಯವಿಟ್ಟು ನಾನು ಕೈ ಮುಗಿದು ಪತ್ರಕರ್ತ ಮಿತ್ರರಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಅವ್ರು ಏನು ಕೊಡ್ತಾರೆ ಅದರಲ್ಲಿ ಇವತ್ತೇನು ನಾನೊಂದೆರಡು ಜಿನೈನ್ ಕ್ವಶನ್ ರೈಸ್ ಮಾಡಿದ್ದೀನಿ, ತಾವು ಅವ್ರನ್ನ ಸಂದರ್ಶನ ಮಾಡಿದಾಗ ಆ ಕ್ವಶನ್ಗಳನ್ನ ಅವ್ರನ್ನ ಕೇಳಿ, ವಿಶ್ವನಾಥ್ ಅವ್ರ ಕ್ಷೇತ್ರಕ್ಕೆ ಮಾತ್ರ ಅದು ಬಿಸ್ಲೆರಿ ನೀರು, ನೆಲಮಂಗಲ ಕ್ಷೇತ್ರಕ್ಕೆ ಕಕ್ಕಸ್ ನೀರು ಹೆಂಗಾಗುತ್ತೆ ಅಂತ ಕೇಳಿ, ತಾವು ಸೋಮಣ್ಣವ್ರಿಗೆ ಬೇಕಾಗಿರೋಂಥ ನೀರು ಜಗದೀಶ್ ಚೌಧರಿಗೆ ಯಾಕೆ ಬೇಕಾಗಿಲ್ಲ ಅಂತ ಕೇಳಿ, ಈ Sidlaghatta MLA JDS MLAಗೆ ಬೇಕಾಗಿರೋ ನೀರು ನೆಲಮಂಗಲಕ್ಕೆ ಯಾಕೆ ಬೇಕಾಗಿಲ್ಲ ಅಂತ JDS ಮಾಜಿ MLA ಕೇಳಿ, ಇವರೇ ಹೇಳಿದರು Vrushabhavathi ಲಿ ನಾನು 56 ಕೆರೆ 8 ಕೆರೆಗೆ ನೀರು ತಂದುಬಿಟ್ಟಿದ್ದೀನಿ ಅಂತ, ಅವತ್ತಿದ್ದಿದ್ದು ಇದು ಇವತ್ತು ಯಾಕೆ ಬೇಕಾಗಿಲ್ಲ ಅಂತ ಕೇಳಿ. ನಾ ಹೇಳೋದಿಷ್ಟೇ, ಅಭಿವೃದ್ಧಿ ಪರವಾಗಿ ಏನು ಕೆಲಸ ಮಾಡ್ತಾಯಿದ್ದೀವಿ, ಅಭಿವೃದ್ಧಿನ ಸಹಿಸೋಕ್ಕಾಗ್ದೇನೆ ಇನ್ನೇನು ವಿಚಾರ ಸಿಕ್ಕಿರಲಿಲ್ಲ, ಇನ್ಯಾವುದ್ರಲ್ಲೂ ಹೇಳೋಕ್ಕಾಗ್ತಿರಲಿಲ್ಲ, ಇದೊಂದೇ ಒಂದು ಏನೋ ಒಂದು ಮಾಡಿದರೆ ಜನಗಳನ್ನ ದಾರಿ ತಪ್ಪಿಸ್ಬೋದು, ಯಾವುದೋ ಒಂದು ಏನೋ ಹೇಳ್ಬೋದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದಕ್ಕೆ ನನ್ನ ಖಂಡನೆ ಇದೆ. ಇದಕ್ಕೆ ನಮ್ಮ ನೆಲಮಂಗಲ ತಾಲೂಕು ರೈತರುಗಳದ್ದು ಎಲ್ಲರನ್ನು ಧಿಕ್ಕಾರ ಇದೆ. ಇದು ರೈತರುಗಳ ಹತ್ರ ಇವ್ರು ಯಾರೂ ಹೋಗ್ತಾ ಇಲ್ಲ, ಅವ್ರ ಲೀಡ್ರುಗಳೇ ಬಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾವ್ರೆ. ರಿಯಲ್ ಆಗಿ ಅಡಿಕೆ ತೋಟ ಮಾಡೋಂಥವನು, ತೆಂಗಿನ ತೋಟ ಮಾಡೋಂಥವನು, ತರಕಾರಿ ಬೆಳೆಯೋ ರೈತನ ಕೇಳಿದ್ರೆ ಅವನ ಕಷ್ಟ ಇವ್ರಿಗೆಲ್ಲ ಗೊತ್ತಾಗುತ್ತೆ. ಆ ರೀತಿ ಕಷ್ಟಗಳು ಗೊತ್ತಾದ ಮೇಲೆ ಅವ್ರು ಬೀದಿಗೆ ಬಂದರೆ ಅದಕ್ಕೊಂದು ಅರ್ಥ ಇರ್ತದೆ. ದಯವಿಟ್ಟು ನಾವು ಏನು ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಶಾಸಕರು ಒಂದು ರಿಕ್ವೆಸ್ಟ್ ಮಾಡೋದು, ಏನಿವತ್ತು ನಿಮ್ಮ ಸಣ್ಣ ನೀರಾವರಿ ಇಲಾಖೆ ಇದೆ, ಅದೇ ರೀತಿ ಕೃಷಿ ಇಲಾಖೆ ಇದೆ, ಅವ್ರ ಮೂಲಕ ರೈತರನ್ನ ಒಂದೆಡೆ ಸೇರಿಸಿ ಇದ್ರ ಬಗ್ಗೆ ವೈಜ್ಞಾನಿಕವಾದ ಮಾಹಿತಿ ಮತ್ತು ಏನು ವಿಡಿಯೋಗಳಿದೆ ಅದನ್ನೆಲ್ಲ ಕ್ಲೀನಾಗಿ ತೋರಿಸಿ ರೈತರಿಗೂ ಏನು ಅವ್ರಿಗೆ ಇವರು ದಾರಿ ತಪ್ಪಿಸೋದ್ರಿಂದ ಏನು ಭಯಭೀತರಾಗಿರ್ತಾರೆ ಅದನ್ನು ತಪ್ಪಿಸ್ಬೇಕು. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ತಮ್ಮೂರುಗಳಲ್ಲೂ ಕಟ್ಟೆಗಳಿದೆ, ಕೆರೆಗಳಿದೆ. ನಮ್ಮೂರಿನ ವೇಸ್ಟ್ ಎಲ್ಲ ಆ ಕೆರೆ ಕಟ್ಟೆಗೆ ಹೋಗುತ್ತೆ. ನೀವೆಲ್ಲನ ನೋಡ್ಕೊಂಬನ್ನಿ ಸರ್, ಇವತ್ತೇನು ನೀರುಗಳದ್ದು ಈ ಥರ ಅಭಾವ ಆಯ್ತಲ್ಲ, ಎಲ್ಲ ಊರಿಗೆ ಎಲ್ಲಿ ಬೋರ್ವೆಲ್ ಕೊರ್ದಿದ್ದೀರಿ 90 ಭಾಗ ಊರಿಗೆ ಆ ಊರು ಮುಂದ್ಲು ಕಟ್ಟೆ ಪಕ್ಕದಲ್ಲೇ ಬೋರ್ವೆಲ್ ಇರೋದು. ನನ್ನೂರಲ್ಲೂ ಅದೇ ಥರ ಇರೋದು, ಅದೇ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಊರೂ ಅದೇನೆ. ಏನು ಊರು ಮುಂದ್ಲು ಕಟ್ಟೆ ನಮ್ಮ ಊರದ್ದು ಏನು ವೇಸ್ಟ್ ಹೋಗುತ್ತೆ ಅದ್ರ ಪಕ್ಕ ದಡದಲ್ಲೇನೆ ನಾವು ಬೋರ್ವೆಲ್ ಕೊರ್ಕೊಂಡು ಊರಿಗೆ ಫೀಡ್ ಮಾಡ್ತಾ ಇದ್ದೀವಿ. ಅಂದರೆ ಕಕ್ಕಸ್ ನೀರು ಕುಡಿತಾ ಇದ್ದೀವಾ? ಇಲ್ಲ, ಅದು ಭೂಮಿಗೆ ಹೋದ್ಮೇಲೆ ಆ ಭೂಮಿ ತಾಯಿಗೆ ಆ ಶಕ್ತಿ ಇದೆ, ಪ್ಯೂರಿಫೈ ಮಾಡ್ತಾಳೆ. ಈಗ ಮಿಷಿನ್ ಎರಡು ಟೈಮ್ ಮಾಡಿದ್ರೆ ಭೂಮಿ ತಾಯಿ 100 ಟೈಮ್ ಮಾಡಿ ಅದು 1000 ಅಡಿಗೆ ಹೋದಾಗ ನಾವು 1000 ಅಡಿಯಿಂದ ಎತ್ಕೊಂಡು ಕುಡಿತಾ ಇದ್ದೀವಿ. ಇದು ತಾವೆಲ್ಲ ಊರಾಗೂ ತಮ್ಮದು ಊರದ್ದೇ ಎಕ್ಸಾಂಪಲ್ ಹಾಕ್ರಿ. ಎಲ್ಲೂ ಇವತ್ತು ಊರುಗಳಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ಹೋದ್ರೆ ಬೋರ್ವೆಲ್ ಕೊಡದೆ ಸಿಕ್ಕಿಲ್ಲ. ಎಲ್ಲಿ ಕಟ್ಟೆ ಇದೆ, ಕೆರೆ ಪಕ್ಕ ಕಟ್ಟೆ ಪಕ್ಕದನೇ ಸಿಗೋದು. ಇಲ್ಲೇ ಬೋರ್ವೆಲ್ ಇರ್ತಾನೆ ನಮ್ಮ ರೈತ ಹೋಗಿ. ಈಗ ಜನ ಕಮ್ಮಿ ಆಗಿದ್ದಾರೆ. ನಾನು ಹುಡುಗ ಇದ್ದಾಗ 100ಕ್ಕೆ 90 ಜನ ಅಲ್ಲೇ ಕೆಟ್ಟೆ ಕೆರೆಯಲ್ಲೇ ಹೋಗ್ತಾ ಇದ್ದೋ ಬೆಳಗ್ಗೆ ಕೆಲಸಕ್ಕೆ. ಈಗಿಲ್ಲ, ಈಗ ಒಂದು 25 ಜನ ಹೋಗ್ತಾರೆ. ಆಮೇಲೆ ಏನು ಚರಂಡಿ ನೀರನ್ನೆಲ್ಲ ತೊಗೊಂಡೋಗಿ ಊರೊಳಗಡೆ ಬಿಟ್ಟಿರೋದು. ಈಗ ಇಲ್ಲಿ ನೆಲಮಂಗಲದಲ್ಲಿ ಇದೆ ಕೆರೆಗಳು, ಎಲ್ಲ ಕಲುಷಿತ ನೀರು ಕೆರೆಗೆ ಬಿಡ್ತಾವ್ರೆ. ಅಕ್ಕಪಕ್ಕ ಬೋರ್ವೆಲ್ ಇಲ್ವಾ?
ತೋಟಗಳಿಲ್ವಾ? ಬೆಳೆ ಬೆಳೀತಾ ಇಲ್ವಾ? ಆ ಬೋರ್ವೆಲ್ಲಿಂದ ನೀರು ಕುಡಿತಾ ಇಲ್ವಾ? ಏನ್ರಿ ಈ ಥರ ಸುಮ್ಮನೆ ಜನನ ದಾರಿ ತಪ್ಪಿಸೋದ್ರಿಂದ ಎಷ್ಟು ನಿಮ್ಗೆ ಅನುಕೂಲ ಆಗುತ್ತೆ, ಎಷ್ಟು ಅನುಕೂಲ ಆಗುತ್ತೆ ನಿಮಗೆ? ಹಾಗಾಗಿ ಈ ದಾರಿ ತಪ್ಪಿಸೋ ಇದನ್ನು ಬಿಡಿ. ಏನನ ಇದ್ದರೆ ನಾನು ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ಒಬ್ಬ ಒಳ್ಳೆಯ ವಕೀಲರನ್ನ ಇಟ್ಕೊಂಡು ಹೈಕೋರ್ಟಲ್ಲಿ ಒಂದು ರಿಟ್ ಪಿಟಿಷನ್ ಹಾಕಿ, ಆ ರಿಟ್ ಪಿಟಿಷನಲ್ಲಿ ಸ್ಟೇ ತನ್ನಿ. ನಾವು ಮಾತಾಡೋಂಗಿಲ್ಲ, ನೀವು ಮಾತಾಡೋಂಗಿಲ್ಲ, ಆರಾಮಾಗಿ ಜನಕ್ಕೆ ಇವ್ರು ಅನುಕೂಲ ಮಾಡ್ದಂಗೆ ಆಗುತ್ತೆ. ಆ ರಿಟ್ ಪಿಟಿಷನಲ್ಲಿ ಸ್ಟೇ ತಂದರೆ ನಾವು ಅವ್ರಿಗೊಂದು ಇಲ್ಲೆಲ್ಲ ಇಟ್ಕೊಂಡು ಒಂದು ಸನ್ಮಾನ ಕಾರ್ಯಕ್ರಮ ಆದರೂ ಮಾಡೋಣ, ಸ್ಟೇ ತಂದುಬಿಟ್ಟಿದ್ದಾರೆ ಅಂತ. ಆಯ್ತಲ್ಲ? ಇವೆಲ್ಲ ಏನು ಸೈಂಟಿಫಿಕ್ಕಾಗೂ ಹೋಗಲ್ಲ, ಲೀಗಲ್ಲಾಗೂ ಹೋಗಲ್ಲ, ಬರೀ ಮೈಕ್ ಇಟ್ಟರೆ ಸಾಕು ಮಾತಾಡೋದು, ಮೈಕ್ ಇಟ್ಟರೆ ಸಾಕು ಮಾತಾಡೋದು. ಸೊ ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ನಾನು ನಮ್ಮ BJP ಮುಖಂಡರನ್ನ ಮತ್ತು JDS ಮುಖಂಡರನ್ನ ಕೇಳ್ಕೊತೀನಿ. ಇದು ಜನಪರವಾಗಿ, ರೈತರ ಪರವಾಗಿದೆ ಯೋಜನೆ, ಇದು ಕರ್ನಾಟಕ ಸರ್ಕಾರದ ಯೋಜನೆ. ಇಲ್ಲಿ ಯಾರು ಸ್ವಂತ ಖರ್ಚಿಂದ ಸ್ವಂತ ಇದರಿಂದ ಯಾರು ಏನು ಮಾಡ್ತಾ ಇಲ್ಲ. ಶ್ರೀನಿವಾಸ್ MLA ಅವರು ಸ್ವಂತ ಜೇಬಿಂದ ಏನು ಆಗ್ತಾ ಇಲ್ಲ. ಸರ್ಕಾರದ್ದು ನಮ್ಮ ದುಡ್ಡನ್ನು ಎಲ್ಲ ರೀತಿಯಲ್ಲೂ ಕಾನೂನು ಸೈಂಟಿಫಿಕ್ಕಾಗಿ ಎಲ್ಲ ಒಪಿನಿಯನ್ ತಗೊಂಡೇ ಸರ್ಕಾರ ಮಾಡ್ತಾ ಇದೆ. ಇದಕ್ಕೇನಾದರೂ ತೊಂದರೆ ಆದ್ರೂ ಸರ್ಕಾರನೇ ಹೊಣೆ ಆಗಿರುತ್ತದೆ. ಹಾಗಾಗಿ ಇವೆಲ್ಲ ಸುಳ್ಳು ಆಪಾದನೆ ಇದನ್ನೆಲ್ಲ ಬಿಟ್ಟು ದಯವಿಟ್ಟು ಯೋಜನೆಗೆ ಸಹಕರಿಸಿ. ನಿಮ್ಮ ಕೈಲಾದರೆ, ಆಗಲಿಲ್ಲ ಅಂದರೆ ದಯವಿಟ್ಟು ಸುಮ್ಮನಿರಿ. ನೀರು ನಮ್ಮ ಹೇಮಂತಣ್ಣ ಹೇಳಿದಾಗ ನೀರು ಫಸ್ಟ್ ಕೆರೆಗೆ ಬಂದಾಗ ತಾವೇ ಬಾಟ್ಲಿ ಹಿಡ್ಕೊಂಬನ್ನಿ, ತಾವೇ ಯಾರನ್ನ ಇವ್ರನ್ನ ಕರ್ಕೊಬತ್ತೀರೋ ಕರ್ಕೊಂಬನ್ನಿ, ನಾವು ಕರ್ಕೊಬತ್ತೀವಿ. ಅಲ್ಲೇ ಕೆರೆ ದಡದಲ್ಲೇ ಎಕ್ಸಾಮಿನೇಷನ್ ಆಗಲಿ. ಅದು ಸರಿ ಇಲ್ಲ ಅಂದರೆ ನಾವು ಅವರಿಬ್ಬರು ಸೇರಿ ಆ ಪೈಪ್ಗೆ ಮುಚ್ಚ ಅಂತ ಕಾರ್ಯಕ್ರಮನ ಕೆಲಸನ ಮಾಡೋಣ. ಅಲ್ಲಿವರೆಗೂ ಸುಮ್ಮನಿರಿ, ಕಾಂಟ್ರಾಕ್ಟ್ರನ್ನ ಕೆಲಸ ಮಾಡೋಕ್ಕೆ ಬಿಡಿ. ಕಾಂಟ್ರಾಕ್ಟ್ರ್ ಹತ್ರ ಏನು ತಾವು ಆಸೆ ಪಡಬೇಡಿ ದಯವಿಟ್ಟು. ಆ ಕಾಂಟ್ರಾಕ್ಟ್ರ್ ಹತ್ರ ಆಸೆ ಪಟ್ಟು ಈ ರೀತಿ ಜನನ ನಮಗೂ ಯಾರೋ ಒಂದು ಎರಡು ಮೂರು ಹೇಳಿದ್ರು, ಫೋನ್ಗಳು ಮಾಡೋರಾಗಲೇ ಇಲ್ದಿರ ಇದನ್ನು ಹೋರಾಟನ ಇನ್ನೂ ಉತ್ತುಂಗಕ್ಕೆ ತಗೊಂಡೋಗ್ತೀವಿ, ಅದೇನು ನಮ್ಮನ್ನು ನೋಡ್ಕೊಳ್ಳಲ್ವಾ ಅಂತ. ಅವನು ಹೇಳ್ತಾನೆ, ಏನು ನೋಡ್ಕೊಳ್ಳಪ್ಪ, ನಾನು ಪೈಪ್ ಕಾಸು ಕೊಟ್ಟವ್ರೆ ಪೈಪ್ ಹಾಕ್ತಿದ್ದೀನಿ, ಗುಂಡಿ ತೆಗಿಸ್ತಾ ಇದ್ದೀನಿ ಅಂತ ಅವನು ಹೇಳ್ದಂತೆ. ಹಾಗಾಗಿ ಈ ಕಾಸುಗೋಸ್ಕರ ನೆಲಮಂಗಲ ಜನ ಭವಿಷ್ಯನ ಹಾಳು ಮಾಡಬೇಡಿ ದಯವಿಟ್ಟು. ನಾ ಕೇಳ್ಕೊಳ್ಳೋದು, ನೀವು ನಿಮ್ದೇನಿದ್ರೂ ಲಾಸ್ಟ್ ದಿನ ನೀರು ಬಂದಾಗ ದಯವಿಟ್ಟು ಬನ್ನಿ, ಚೆಕ್ ಮಾಡೋಣ. ಅವತ್ತಾಗಲ್ಲ ಅಂದರೆ ನಾವು ನೀವು ಸೇರಿ ಆ ನೀರನ್ನು ಬಂದ್ ಮಾಡೋಕ್ಕೆ ಎಲ್ಲ ಅವಕಾಶಗಳಿದೆ, ಬಂದ್ ಮಾಡೋಣ ಅಂತ ಹೇಳ್ತಾ ನನಗೆ ಈ ಪತ್ರಿಕಾಗೋಷ್ಠಿಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮಗೆಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.